ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಆರೋಗ್ಯವಾಗಿರೋದು ಯಾವುದೇ ಖರ್ಚಿಲ್ದೇ ಮನೆಯಲ್ಲೇ ಒಂದು ಡಯಟ್ ಟೀನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಕಪ್ ನೀರು ಹಾಕಿ ಅದಕ್ಕೆ ನಾವು 8ರಿಂದ 10 ದಾಳಿಂಬೆ ಎಲೆನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದೊಂದು 5ರಿಂದ 10 ನಿಮಿಷದಲ್ಲಿ ರೆಡಿಯಾಗೋಗುತ್ತೆ. ಇದು ಯಾವುದೇ ಥರ ಖರ್ಚಿರಲ್ಲ. ಅಷ್ಟಲ್ದಲೆ ಇದು ನಮಗೆ ಆರೋಗ್ಯ ಬೆನಿಫಿಟ್ ತುಂಬ ಇದೆ. ಇದರಿಂದ ನಿಮಗೇನಾದರೂ ಲೂಸ್ ಮೋಷನ್ ಆಗ್ತಿದ್ರೆ, ಬಾಡಿ ಹೀಟ್ ಆಗಿದ್ದರೆ, ಅಷ್ಟಲ್ದಲೆ ಮುಖದಲ್ಲಿ ಪಿಂಪಲ್ಗಳಿದ್ರೂ ಬೇಗ ಕ್ಲಿಯರ್ ಆಗುತ್ತೆ. ಇದು ಬೆಳಗ್ಗೆ ಮತ್ತು ಸಂಜೆ ತಗೊಳ್ಳೋದ್ರಿಂದ ಸ್ಕಿನ್ನು ತುಂಬ ಶೈನಿಂಗಾಗಿ ಮತ್ತು ಬ್ರೈಟಾಗಿ ಕಾಣಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. 1 ಕಪ್ ನೀರು ಹಾಕಿರೋದನ್ನು ನಾವು ಇದರಲ್ಲಿ ಅರ್ಧ ಕಪ್ ನೀರಾಗೋ ಥರ ಕುದಿಸ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಥರ ಕಹಿ ಕೂಡ ಇರಲ್ಲ. ಇದಕ್ಕೆ ನಾವು ಯಾವುದೇ ಸಕ್ಕರೆ ಮತ್ತು ಬೆಲ್ಲ, ಜೇನುತುಪ್ಪ ಏನು ಕೂಡ ಆ್ಯಡ್ ಮಾಡ್ದೇನೂ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. Thank you for watching. ನಾಳೆ ಇನ್ನೊಂದು ಇದೇ ಥರ ಈಸಿ ರೆಸಿಪಿಯೊಂದಿಗೆ ಸಿಗ್ತೀನಿ. ಬಾಯ್.